ನಮಸ್ಕಾರ ಎಲ್ಲರಿಗೂ School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ಸಿರಿಗನ್ನಡ ಆರನೆಯ ತರಗತಿ, six standard kannada. ನಾವಿವತ್ತು ನೋಡ್ತಾ ಇದ್ದೀವಿ ಪದ್ಯ ಮೂರು, ನೀ ಹೋದ ಮರುದಿನ. ಈ ಪಾಠದ ಪ್ರಶ್ನೋತ್ತರಗಳು ಅಥವಾ ನೀವು ನೋಟ್ಸ್ ಏನಂತಿರಲ್ಲ, ಸೊ ಅದನ್ನು ನಾವಿವತ್ತು ಪೂರ್ತಿಯಾಗಿ ನೋಡೋಣ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಯಾರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ? ಉತ್ತರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ. ಎರಡು, ಕವಿ ಯಾವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ? ಉತ್ತರ, ನಮಗೆ ಪ್ರತಿದಿನ ಸಮಸುದ್ದಿ ಸಂಭ್ರಮವು ಕೇಕುವುದು ತಪ್ಪಿಲ್ಲ ಎಂದಿದ್ದಾರೆ. ಮೂರು, ಕವಿ ಏನನ್ನು ಕಳೆದುಕೊಂಡು ಬರಡು ಗಿಡ ನಾವು ಎಂದಿದ್ದಾರೆ? ಉತ್ತರ, ಕೈಕಾಲು, ಕಿವಿ, ಮೂಗು, ಮೈ ಮನಸ್ಸು, ತಲೆ, ಕಣ್ಣುಗಳನ್ನು ಕಳೆದುಕೊಂಡು ಬರಡು ಗಿಡ ನಾವು ಎಂದು ಕವಿ ಹೇಳಿದ್ದಾರೆ. ಅದೇ ರೀತಿ ನಾಲ್ಕನೇ ಕ್ವಶನ್, ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು? ಉತ್ತರ, ಸಾಮಾನ್ಯ ಬಡಜೀವಿಯು ದೌರ್ಜನ್ಯವನ್ನು ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು. ಐದು, ನೀ ಹೋದ ಮರುದಿನ ಪದ್ಯವನ್ನು ಬರೆದವರು ಯಾರು? ಉತ್ತರ, ನೀ ಹೋದ ಮರುದಿನ ಈ ಪದ್ಯವನ್ನು ಬರೆದವರು ಡಾಕ್ಟರ್ ಚನ್ನಣ್ಣ ವಾಲಿಕರ್. ಅದೇ ರೀತಿ ಆ ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಒಂದು ಸ್ವಾತಂತ್ರ್ಯ, ಎರಡು ಬದುಕು, ಮೂರು ಸಂಭ್ರಮ, ನಾಲ್ಕು ಕುಟುಕು. ಸ್ವಾತಂತ್ರ್ಯ. ಭಾರತ ದೇಶವು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು ಅಥವಾ ಆಗಸ್ಟರಂದು ಸ್ವಾತಂತ್ರ್ಯ ಆಯಿತು. ಬದುಕು, ಉತ್ತಮ ಕೆಲಸಗಳಿಂದ ನಮ್ಮ ಬದುಕನ್ನು ಹಸನಾಗಿಸೋಣ. ಸಂಭ್ರಮ, ದೀಪಾವಳಿ ಹಬ್ಬ ತುಂಬಾ ಸಂಭ್ರಮದ ಸಂಭ್ರಮದಿಂದ ಕೂಡಿರುತ್ತದೆ ಅಥವಾ ಸಂಭ್ರಮದ ಹಬ್ಬವಾಗಿರುತ್ತದೆ. ಕುಟುಕು, ಚೇಳು ಕುಟುಕಿದರೆ ವಿಷ ದೇಹದಲ್ಲಿ ಸೇರುತ್ತದೆ. ಈ ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ನೀ ಹೋದ ಮರುದಿನ. ಸಾರಾಂಶ: ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಘನತೆಯನ್ನು ಮತ್ತು ಮಹತ್ವವನ್ನು ಈ ಕವನದ ಮೂಲಕ ತಿಳಿಸಲಾಗಿದೆ. ಅಂಬೇಡ್ಕರ್ ಹೋದ ಮರುದಿನದಂದು ದೀನದಲಿತರ ಬಾಳು ತುಂಬಾ ಕಷ್ಟದ್ದಾಗಿದೆ. ಅದರಂತೆ ದುಡಿಯುವವರ, ಕಳಕಳಿ ಪಡುವವರ ತೀರಾ ಕಡಿಮೆಯಾಗಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂತವರು ಇನ್ನೂವರೆಗೂ ಒಬ್ಬರೂ ಹುಟ್ಟಿ ಬರಲಿಲ್ಲ. ಸಮಾಜದಲ್ಲಿ ಮೇಲ್ವರ್ಗದವರ ದಬ್ಬಾಳಿಕೆ ಹೆಚ್ಚಾಗಿದೆ.
ಅಧಿಕಾರಿಗಳು ಎಂಬುವರು ತಮ್ಮ ಬೂಟುಗಾಲಿನ ಶಬ್ದದಿಂದ ಶಬ್ದದಿಂದ ದರ್ಪವನ್ನು ಮೆರೆಯುತ್ತಿದ್ದಾರೆ. ಹೆಸರಿಗೆ ಮಾತ್ರ ನಮಗೆ ಸ್ವಾತಂತ್ರ್ಯ ದೊರೆತಿದೆ. ಎಲ್ಲ ಇಂದ್ರಿಯಗಳಿದ್ದರೂ ದೀನದಲಿತರ ಬಲು ಬರಡು ಗಿಡದಂತಾಗಿದೆ. ಮೈತುಂಬ ಮನಸ್ಸಿನ ತುಂಬ ಯಾತನೆ ನೋವುಗಳೇ ತುಂಬಿಕೊಂಡು ಒದ್ದಾಡುವಂತಾಗಿದೆ ಇವರ ಸ್ಥಿತಿ. ಸಮಾಜದಲ್ಲಿ ಹೆಚ್ಚಿನ ಹೆಚ್ಚಿಗೆ ಮಾತಾಡಿದರೆ ಹಗಲಲ್ಲಿ ಹೊಡೆಯುತ್ತಾರೆ. ಸಮಾಜದ ಕೆಳವರ್ಗದವರ ಸ್ಮರಣೆಗೂ ಒಂದು ಮಿತಿಯುಂಟು. ಎಲ್ಲಿಯವರೆಗೂ ತಾಳುತ್ತಾರೆ? ತಾಳಿ ತಾಳಿ ಕೊನೆಗೊಂದು ದಿನ ಚೇಳಾಗಿ ಕುಟುಕುತ್ತಾರೆ. ಆಯ್ತಾ? ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅಂತ ಇದೆ. ನೀ ಹೋದ ಮರುದಿನ ಮೊದಲಂಗೆ ನಮ್ಮ ಬದುಕು ಹಾಗೆ ಅದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ ನೀ ಹೋದ ಮೇಲೆ, ನೀ ಹೋದ ಮರುದಿನ. ಕೈಕಾಲು ಕಿವಿ ಮೂಗು ಮೈಮನಸ್ಸು ತಲೆ ಕಣ್ಣು ಕಳಕೊಂಡು ಬರಡು ಗಿಡ ನಾವು. ಮೈತುಂಬ ಮನತುಂಬ ಸಿಕ್ಕವರ ಮುಖಮುದ್ರೆ ಚೀರಾಟ ಹೋರಾಟ ಸಾವು. ಅಂದ್ರೆ ಇನ್ನೊಮ್ಮೆ ನೀ ಹೋದ ಮರುದಿನ. ವ್ಯಾಕರಣ ಮಾಹಿತಿ. ಲೇಖನ ಚಿಹ್ನೆಗಳು. ನಾವು ಬರೆದ ವಿಚಾರಗಳು ಓದುವವರಿಗೆ ಸ್ಪಷ್ಟವಾಗಿ ಅರ್ಥವಾಗಲೆಂದು ಅಲ್ಲಲ್ಲಿ ಉಪಯೋಗಿಸುವ ಚಿಹ್ನೆಗಳಿಗೆ ಲೇಖನ ಚಿಹ್ನೆಗಳೆಂದು ಕರೆಯುವರು. ಕೆಳಗಿನ ವಾಕ್ಯಗಳನ್ನು ಗಮನಿಸಿರಿ. ಒಂದು, ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಅರಣ್ಯವಿತ್ತು. ಇಲ್ಲೇನ್ ಬಂತು? ಪೂರ್ಣ ವಿರಾಮ. ಎರಡು, ಲಘುಪತನಕ ಮರದ ಮೇಲಕ್ಕೆ ಹಾರಿತು. ಲಘುಪತನಕ ಮೇಲ ಮರದ ಮೇಲಕ್ಕೆ ಹಾರಿತು. ಇಲ್ಲಿ ವಾಕ್ಯದಲ್ಲಿ ಇಲ್ಲಿ ವಾಕ್ಯದ ಕೊನೆಯಲ್ಲಿ ಪೂರ್ಣ ವಿರಾಮ ಚಿಹ್ನೆ ಅಂದ್ರೆ ಫುಲ್ ಸ್ಟಾಪ್ ಬಳಕೆಯಾಗಿದೆ. ಇದನ್ನು ಬಿಂದು ಎಂದು ಕರೆಯುತ್ತಾರೆ. ಇದು ವಾಕ್ಯದ ಪೂರ್ಣಾರ್ಥ ಕ್ರಿಯೆಯನ್ನು ಸೂಚಿಸುತ್ತದೆ. ಇದು ವಾಕ್ಯದ ಕೊನೆಯಲ್ಲಿ ಬಳಕೆಯಾಗುತ್ತದೆ. ಮೂರು, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ಉಪ್ಪಿಗಿಂತ ರುಚಿಯಿಲ್ಲ. ನಾಲ್ಕು, ಅಷ್ಟು ಸಾಕು, ಮುಂದಿನದು ನನಗೆ ಬಿಡು. ಇಲ್ಲಿ ವಾಕ್ಯದ ನಡುವೆ ಅರ್ಧ ವಿರಾಮ ಚಿಹ್ನೆ ಅಂದ್ರೆ ಇಲ್ಲಿ ಬ್ರಾಕೆಟ್ನಲ್ಲಿ ತೋರಿಸಿದಾರೆ ನೋಡಿ, ಬಳಕೆಯಾಗಿದೆ. ಇದು ಪ್ರಧಾನ ವಾಕ್ಯಗಳಲ್ಲಿ ಉಪವಾಕ್ಯಗಳ ಅಂತ್ಯದಲ್ಲಿ ಬಳಕೆಯಾಗುತ್ತದೆ. ಐದು, ಮಂದಕರ, ಹಿರಣ್ಯರೋಮ, ಲಘುಪತನಕ ಮತ್ತು ಚಿತ್ರಾಂಗ ನಾಲ್ವರು ಗೆಳೆಯರು. ಆರು, ಬೇಡನು ಕೂಡಲೇ ಮದಂಕರನನ್ನು ಬಲೆಯನ್ನು ನೆಲಕ್ಕಿಳಿಸಿ ಹೊರಟನು. ಇಲ್ಲಿ ವಾಕ್ಯದಲ್ಲಿ ನಡುವೆ ಅಲ್ಪ ವಿರಾಮ ಚಿಹ್ನೆ ಬಳಕೆಯಾಗಿದೆ. ಇಲ್ಲಾಗಿದೆ ನೋಡಿ, ನೋಡಿ ಇದು, ಆಮೇಲೆ ಇಲ್ಲೊಂದಾಗಿದೆ. ಇದು ಸಂಬೋಧನೆಯ ಮುಂದೆ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ವಿಶೇಷಣಗಳು ಬಂದಾಗ ಬಳಕೆಯಾಗುತ್ತದೆ ಹಾಗೂ ಕೊನೆಯ ಪದವನ್ನು ಬಿಟ್ಟು ಉಳಿದ ಪದಗಳ ಮುಂದೆ ಅಗತ್ಯಕ್ಕೆ ಹೊಂದಿಕೊಂಡು ಬಳಕೆಯಾಗುತ್ತದೆ.
ಏಳು, ನೀನು ಏಕೆ ಓಡೋಡಿ ಬಂದೆ? ಎಂಟು, ಯಾರಿವರು, ಎಲ್ಲಿಂದ ಬಂದರು? ಈ ವಾಕ್ಯದ ಕೊನೆಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬಳಕೆಯಾಗಿದೆ. ಇದು ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ಪದ ಅಥವಾ ವಾಕ್ಯದ ಅಂತ್ಯದಲ್ಲಿ ಬಳಕೆಯಾಗುತ್ತದೆ. ಒಂಬತ್ತು, ಅಬ್ಬಾ ಎಂಥ ಸೊಗಸಾದ ಹಾಡು. ಹತ್ತು, ಆಹಾ ಎಂಥ ಸುಂದರ ದೃಶ್ಯ. ಇಲ್ಲಿರುವ ವಾಕ್ಯದಲ್ಲಿ ಭಾವಸೂಚಕ ಚಿಹ್ನೆ ಬಳಕೆಯಾಗಿದೆ. ಇದನ್ನು ಆಶ್ಚರ್ಯ ಸೂಚಕ ಚಿಹ್ನೆ ಎಂದು ಹೇಳುತ್ತಾರೆ. ಇದು ಭಾವನೆಗಳನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಬಳಕೆಯಾಗುತ್ತದೆ. ಸಂದರ್ಭಕ್ಕೆ ತಕ್ಕಂತೆ ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳು ಬಳಸಬೇಕು. ಇದರಿಂದ ಸ್ಪಷ್ಟವಾಗಿ ಓದಲು, ಅರ್ಥ ತಿಳಿಯಲು ಸಾಧ್ಯವಾಗುತ್ತದೆ. ಇನ್ನೂ ಕೆಲವು ಲೇಖನ ಚಿಹ್ನೆಗಳಿವೆ, ಅವು ವಿವರಣೆಯನ್ನು ಮುಂದೆ ತಿಳಿಯೋಣ. ಸೊ ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿಸುತ್ತೇನೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿ. Thanks for watching. ನಾವು ಮತ್ತೆ ಮುಂದಿನ ಪದ್ಯದ ಒಂದು ಪ್ರಶ್ನೋತ್ತರಗಳಲ್ಲಿ ಭೇಟಿಯಾಗೋಣ.